ನಮಸ್ಕಾರ ಸ್ನೇಹಿತರೆ, ನಮ್ಮ Knowledge adda ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸಿರಾ ಇದು ನಮ್ಮೂರು. ಆದರೆ ನಮ್ಮೂರಿನ ಬಗ್ಗೆ ನಮಗೆಷ್ಟು ಗೊತ್ತು? ಇತಿಹಾಸ ತಿಳಿದವರು ಇತಿಹಾಸ ಸೃಷ್ಟಿಸಲಾರರು ಅಂತ ಅಂಬೇಡ್ಕರ್ ಹೇಳಿದ್ದಾರೆ. ಇತಿಹಾಸ ತಿಳ್ಕೊಳ್ಳೋದು ತುಂಬ ಮುಖ್ಯ. ನಮ್ಮ ರಾಜ್ಯ ಹಾಗೂ ದೇಶದ ಜೊತೆ ಜೊತೆಗೇ ನಮ್ಮ ಸ್ಥಳೀಯ ಇತಿಹಾಸ ತಿಳ್ಕೊಳ್ಳೋದು ಕೂಡ ತುಂಬ ಮುಖ್ಯ. ಸಿರಾನಗರ ಪ್ರಾರಂಭ ಆಗೋದು ಕೂಡ ಐತಿಹಾಸಿಕ ಸಿರಾನಗರಕ್ಕೆ ಸ್ವಾಗತ ಎಂಬ ಬೋರ್ಡುಗಳಿಂದ. ಇಂತಹ ಐತಿಹಾಸಿಕ ನಗರದ ಇತಿಹಾಸದ ಬಗ್ಗೆ ತಿಳಿಸಿಕೊಡುವಂತಹ ಒಂದು ಸರಣಿಯನ್ನು ನಮ್ಮ ಚಾನಲ್ನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಸರಣಿಯಲ್ಲಿ ನಾವು ಸಿರಾ ತಾಲೂಕಿನ ಬಗ್ಗೆ ನಿಮಗೆ ಯಾರೂ ಹೇಳಿರದ, ನೀವು ಎಲ್ಲೂ ಕೇಳಿರದ ರಹಸ್ಯಕಾರಿ ಹಾಗೂ ರೋಮಾಂಚನಕಾರಿಯಾದ ಇತಿಹಾಸವನ್ನು ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಸಿರಾ ಇತಿಹಾಸ ಅಂದ ತಕ್ಷಣ ತಲೆಗೆ ಬರೋದು ಕೋಟೆ ಮತ್ತು Malik rehan ದರ್ಗಾ. ಕಸ್ತೂರಿ ರಂಗಪ್ಪ ನಾಯಕ ಕೋಟೆ ಕಟ್ಟಿದ ಅನ್ನೋದನ್ನು ಬಿಟ್ಟು ಹೆಚ್ಚಿನ ಜನರಿಗೆ ಬೇರೇನೂ ಗೊತ್ತಿರಲಿಕ್ಕಿಲ್ಲ. ಮಲ್ಲಿಕ್ ರೆಹಾನ್ಗೆ ವರ್ಷ ವರ್ಷ ಉರುಸ್ ಮಾಡೋದೇನೋ ಗೊತ್ತು, ಆದರೆ Malik rehan ಯಾರು ಗೊತ್ತಾ? ಕಸ್ತೂರಿ ರಂಗಪ್ಪ ನಾಯಕ ಯಾರು? ಅವನು ಮುಂಚೆ ಸಿರಾ ಯಾರ ಕೈಯಲ್ಲಿತ್ತು? ರಂಗಪ್ಪನ ನಂತರ ಮುಸ್ಲಿಂ ರಾಜರ ವಶ ಆದದ್ದು ಹೇಗೆ? ಮುಸ್ಲಿಮರಿಂದ ಬ್ರಿಟಿಷರು ಪಡ್ಕೊಂಡಿದ್ದು ಹೇಗೆ? ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ನಮ್ಮ ಸಿರಾ ತಾಲೂಕಿನ ಪಾತ್ರ ಏನು? ಇಂತಹ ಹಲವು ವಿಚಾರಗಳನ್ನು ತಿಳಿಸಿಕೊಡುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನೊಳಂಬರಿಂದ ಹಿಡಿದು ನಾಯಕರವರೆಗೆ, ನಾಯಕರಿಂದ ನವಾಬರವರೆಗೆ, ಬ್ರಿಟಿಷರಿಂದ ಸ್ವತಂತ್ರ ಭಾರತದ ಶಾಸಕರುಗಳವರೆಗೆ ನಡೆದಂತಹ ರೋಚಕ ಇತಿಹಾಸವನ್ನು ಹಾಗೂ ಘಟಿಸಿ ಹೋದ ಸಿರಾ ತಾಲೂಕಿನ ಗತವೈಭವದ ಪುಟಗಳನ್ನು ಒಮ್ಮೆ ತೆರೆದು ನೋಡೋಣ ಬನ್ನಿ. ನಮ್ಮ ಸಿರಾ ತಾಲೂಕು ಹಿಂದೆ ದಟ್ಟ ಅರಣ್ಯ ಪ್ರದೇಶ ಆಗಿತ್ತು. ಇಲ್ಲಿ ಜನವಸತಿಯಂತೂ ತುಂಬ ಕಡಿಮೆ. ಹಾಗಾಗಿ ಮೌರ್ಯ ಸಾಮ್ರಾಜ್ಯ, ಶಾತವಾಹನರು, ಕದಂಬರು, ಬಾಣರು ಮುಂತಾದ ರಾಜಮನೆತನಗಳು ಸಿರಾದ ಸುತ್ತಮುತ್ತ ಆಳ್ವಿಕೆ ನಡೆಸಿದರೂ ಸಹ ಸಿರಾ ಕಡೆಯವರು ಹೆಚ್ಚಿನ ಗಮನ ಏನು ಕೊಟ್ಟಿರಲ್ಲ. ನಂತರ ನಾಲ್ಕನೇ ಶತಮಾನದ ಈಚೆಗೆ ಸಿರಾ ಪ್ರಾಂತ್ಯ ಗಂಗರ ಆಳ್ವಿಕೆಗೆ ಒಳಪಡುತ್ತೆ. ಇವರ ಕೈಕೆಳಗೆ ಇವರ ಸಾಮಂತರಾಗಿ ನೊಳಂಬರು ತುಮಕೂರು, ಚಿತ್ರದುರ್ಗ, ಬಳ್ಳಾರಿ, ಕೋಲಾರ, ಬೆಂಗಳೂರು ಮತ್ತು ಆಂಧ್ರ ಪ್ರದೇಶದ ಚಿತ್ತೂರು, ಅನಂತಪುರ, ಧರ್ಮಪುರಿ ಜಿಲ್ಲೆಗಳನ್ನು ಒಳಗೊಂಡಂತಹ ವಿಶಾಲ ಸಂಸ್ಥಾನವನ್ನು ಆಳ್ತಾ ಇದ್ರು. ನಮ್ಮ ಸಿರಾ ತಾಲೂಕು ಕೂಡ ಇದರೊಳಗೆ ಸೇರಿತ್ತು. ಇವರ ರಾಜಧಾನಿ ಸಿರಾ ಹತ್ರನೇ ಇರುವಂತಹ ಹೇಮಾವತಿ. ಈ ಹೇಮಾವತಿಯಿಂದ ನೊಳಂಬವಾಡಿ ಎಂಬ ವಿಶಾಲ ಸಾಮ್ರಾಜ್ಯವನ್ನು ನೊಳಂಬರು ಆಳ್ತಾ ಇದ್ರು. ಇವರು ಅವಕಾಶವಾದಿಗಳು. ತಮ್ಗೆ ಹೇಗೆ ಒಳ್ಳೆಯದಾಗುತ್ತೋ ಹಾಗೆ ಒಮ್ಮೆ ಗಂಗರಿಗೂ ಮತ್ತೊಮ್ಮೆ ರಾಷ್ಟ್ರಕೂಟರಿಗೂ ಚಾಲುಕ್ಯರಿಗೂ ಸಾಮಂತರಾಗಿ ರಾಜ್ಯವನ್ನು ಆಳ್ತಾ ಇದ್ರು. ಇವರ ಮೂಲ ಪುರುಷ ತ್ರಿನಯನ ಪಲ್ಲವ. ಗಂಗ ಸಾಮ್ರಾಜ್ಯದ ಸಾಮ್ರಾಟ ಶ್ರೀಪುರುಷ ಆಡಳಿತ ನಡೆಸ್ತಾ ಇದ್ದ ಸಂದರ್ಭದಲ್ಲಿ ರಾಷ್ಟ್ರಕೂಟರ ರಾಜ ಕನ್ನರದೇವನನ್ನು ಸೋಲಿಸಿ ಕಂಪಿಲೆಯವರೆಗೂ ಓಡಿಸಿದ್ದಾಗಿ ಬಣ್ಣಿಸಿರುವ ಶಾಸನ ಸಿರಾ ತಾಲೂಕಿನಲ್ಲಿ ಸಿಗುತ್ತೆ. ಈ ಶ್ರೀ ಪುರುಷನ ಕೈ ಕೆಳಗೆ ಇಲ್ಲಿ ನೊಳಂಬ ವಂಶದ ಮಂಗಳ ನೊಳಂಬಾಧಿರಾಜ ಅನ್ನೋನು ಆಳ್ತಾ ಇರ್ತಾನೆ. ಈತ ಕ್ರಿಸ್ತಶಕ ಏಳ್ನೂರ ಮೂವತ್ತರಿಂದ ಕ್ರಿಸ್ತಶಕ ಏಳ್ನೂರ ಎಪ್ಪತ್ತೈದರವರೆಗೆ ಆಳ್ತಾನೆ. ಇವನ ನಂತರ ಇವನ ಮಗ ಸಿಂಹಪೋತ ಅಧಿಕಾರಕ್ಕೆ ಬರ್ತಾನೆ. ಅಲ್ಲಿ ಗಂಗರ ಶ್ರೀಪುರುಷ ಮರಣ ಹೊಂದಿದ ಮೇಲೆ ಅವನ ಮಕ್ಕಳಾದ ದುಗ್ಗಮಾರ ಹಾಗೂ ಶಿವಮಾರ ಅನ್ನೋ ಇಬ್ಬರು ಮಕ್ಕಳು ರಾಜ್ಯಕ್ಕಾಗಿ ಕಿತ್ತಾಡ್ತಾ ಇರ್ತಾರೆ. ಶಿವಮಾರನ ಸಹಾಯಕ್ಕೆ ನಮ್ಮ ಹೇಮಾವತಿಯ ಸಿಂಹಪೋತ ಹೋಗ್ತಾನೆ. ಹೋದ್ಮೇಲೆ ಯುದ್ಧ ಆಗುತ್ತೆ. ಯುದ್ಧದಲ್ಲಿ ದುಗ್ಗಮಾರನ್ನ ಸೋಲಿಸಿ ಶಿವಮಾರನೇ ಗಂಗಾ ಸಾಮ್ರಾಜ್ಯವನ್ನು ಮುಂದೆ ಆಳ್ತಾನೆ. ಮುಂದೆ ರಾಷ್ಟ್ರಕೂಟರ ದಾಳಿ ಆದಾಗ ಶಿವಮಾರ ಸೋತು ರಾಷ್ಟ್ರಕೂಟರಿಗೆ ಬಿಟ್ಕೊಡ್ತಾನೆ. ಆಗ ಇಲ್ಲಿ ನೊಳಂಬರು ಸಹ ಗಂಗರನ್ನು ಬಿಟ್ಟು ರಾಷ್ಟ್ರಕೂಟರ ಕೈಗಳಿಗೆ ರಾಜ್ಯ ಆಳ್ತಾರೆ. ಅದಾದ ನಂತರ ಸಿಂಹಪೋತನ ಮಗ ಚಾರು ಪೊನ್ನೇರ ಕ್ರಿಸ್ತಶಕ ಎಂಟುನೂರ ಐದರಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಇವನು ಕೂಡ ರಾಷ್ಟ್ರಕೂಟರ ಮೂರನೇ ಗೋವಿಂದನ ಕೈ ಕೆಳಗೆ ರಾಜ್ಯ ಆಳ್ತಾನೆ. ಕ್ರಿಸ್ತಶಕ ಎಂಟುನೂರ ಇಪ್ಪತ್ತರಲ್ಲಿ ತನ್ನ ಮಗನಾದ ಪೊಳಲ್ಚೋರನಿಗೆ ಗಂಗರ ರಾಚಮಲ್ಲನ ಮಗಳಾದ ಜಾಯಬ್ಬೆ ಜೊತೆ ಮದುವೆ ಮಾಡಿ ಕೊಡ್ತಾನೆ. ಈ ಮೂಲಕ ಇವರು ಮತ್ತೆ ರಾಷ್ಟ್ರಕೂಟರಿಗೆ ಕೈಕೊಟ್ಟು ಗಂಗರ ಸಾಮಂತರಾಗಿ ಆಳ್ತಾರೆ. ಎಂಟುನೂರ ಮೂವತ್ತರ ಹೊತ್ತಿಗೆ ಪೊಳಲ್ಚೋರ ಅಧಿಕಾರಕ್ಕೆ ಬರ್ತಾನೆ. ಈತ ತನ್ನ ಬಾಮೈದನೂ ಆದ ರಾಚಮಲ್ಲನ ಮಗ ನೀತಿಮಾರ್ಗನ ಕೈ ಕೆಳಗೆ ಎಂಟುನೂರ ಎಪ್ಪತ್ತೈದರವರೆಗೂ ಆಳ್ತಾನೆ. ಅವನ ನಂತರ ಅವನ ಮಗ ಮಹೇಂದ್ರ ಎಂಟುನೂರ ಎಪ್ಪತ್ತೈದರಲ್ಲಿ ಆಡಳಿತ ಶುರು ಮಾಡ್ತಾನೆ. ಈತ ಅತ್ಯಂತ ಪರಾಕ್ರಮಿ ಹಾಗೂ ವಿಸ್ತರಣಾವಾದಿಯಾಗಿದ್ದ. ಈತ ಎರಡನೇ ರಾಚಮಲ್ಲ ಹಾಗೂ ತೆಲುಗು ಚೋಳ ರಾಜನಾದ ಮಹೇಂದ್ರ ವಿಕ್ರಮನ ಸಹಾಯದಿಂದ ಬಾಣರ ದೊರೆ ವಿದ್ಯಾಧರನನ್ನು ಸೋಲಿಸಿ ಮಹಾಬಲಿಕುಲ ವಿಧ್ವಂಸಕ ಎಂಬ ಬಿರುದು ಪಡ್ಕೋತಾನೆ.
ಈ ಗೆಲುವಿನ ನೆನಪಿಗಾಗಿ ಅಪ್ಪಟ ಶಿವಭಕ್ತನಾಗಿದ್ದ ಈತ ತನ್ನ ಅರಮನೆಯನ್ನೇ ಶಿವನಿಗೆ ಅರ್ಪಿಸಿ ಬರಗೂರಿನಲ್ಲಿ ಈಶ್ವರ ದೇವಸ್ಥಾನವನ್ನು ಸ್ಥಾಪನೆ ಮಾಡ್ತಾನೆ.
ಹೀಗೆ ಹಿಂದೆ ಹಿಂದೆ ಗೆದ್ದ ಮೇಲೆ ಆ ಗೆಲುವುಗಳಿಂದ ಮತ್ತೇರಿದ್ದ ಇವನು ತಾನು ಯಾರ ಕೈ ಕೆಳಗೆ ರಾಜ್ಯ ಆಳ್ತಾ ಇದ್ನೋ ಅವನ ಮೇಲೇ ಯುದ್ಧಕ್ಕೆ ಹೋಗಿ ಕೆಲವು ಪ್ರದೇಶಗಳನ್ನು ಗೆಲ್ತಾನೆ. ಇದರ ಪರಿಣಾಮವಾಗಿ ಗಂಗರು ಮಾಡಿದ ಮರುಯುದ್ಧದಲ್ಲಿ ಈತ ಸತ್ತೋಗ್ತಾನೆ.
ಇವನ ನಂತರ ಇವನ ಮಗ ಅಯ್ಯಪ್ಪ ದೇವ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಅಧಿಕಾರಕ್ಕೆ ಬರ್ತಾನೆ.
ಇವನು ಗಂಗರ ಸಾಮಂತನಾಗಿ ಆಡಳಿತ ಮಾಡಿ ಕ್ರಿಸ್ತಶಕ ಒಂಬೈನೂರ ಮೂವತ್ತೆರಡರಲ್ಲಿ ನಡೆದ ಚಾಲುಕ್ಯರ ವಿರುದ್ಧ ಹೋರಾಟದಲ್ಲಿ ಇವನು ಪ್ರಾಣ ಕಳ್ಕೊತಾನೆ. ನಂತರ ಇವನ ಮಗ ಅಣ್ಣಿಗ ಅನ್ನೋನು ಅಧಿಕಾರಕ್ಕೆ ಬರ್ತಾನೆ. ರಾಷ್ಟ್ರಕೂಟರ ಮೂರನೇ ಕೃಷ್ಣನ ದಾಳಿಗೆ ಇವನು ಸಹ ಸತ್ತು ಇವನ ತಮ್ಮ ಇರಿವ ನೊಳಂಬ ದಿಲೀಪ ರಾಷ್ಟ್ರಕೂಟರ ಅಧೀನದಲ್ಲಿ ಕ್ರಿಸ್ತಶಕ ಒಂಬೈನೂರ ನಲವತ್ತರಿಂದ ಒಂಬೈನೂರ ಅರವತ್ತೆಂಟರವರೆಗೆ ಆಳ್ತಾನೆ. ನಂತರ ಅವನ ಮಗ ಛಲದಂಕಕಾರ ನನ್ನಿ ನೊಳಂಬ ಕ್ರಿಸ್ತಶಕ ಒಂಬೈನೂರ ಅರವತ್ತೆಂಟರಿಂದ ಒಂಬೈನೂರ ಎಪ್ಪತ್ತರವರೆಗೂ ಆಳ್ತಾನೆ. ಒಂಬೈನೂರ ಎಪ್ಪತ್ತರಲ್ಲಿ ಗಂಗರ ಎರಡನೇ ಮಾರಸಿಂಹ ಅನಿರೀಕ್ಷಿತವಾಗಿ ನೊಳಂಬರ ಮೇಲೆ ದಾಳಿ ಮಾಡ್ತಾನೆ. ನೊಳಂಬರ ಎಲ್ಲರನ್ನೂ ಸಹ ಇಲ್ಲಿಂದ ಓಡಿಸಿ ನೊಳಂಬ ಕುಲಾಂತಕ ಎಂಬ ಬಿರುದು ಪಡ್ಕೊಳ್ತಾನೆ.
ನಂತರ ನೊಳಂಬರು ಏನಾಗ್ತಾರೆ? ನೊಳಂಬರ ಆಳ್ವಿಕೆ ಇಲ್ಲಿ ಮುಗ್ದೋಗುತ್ತಾ? ಮಾರಸಿಂಹನ ನಂತರ ಇಲ್ಲಿ ಯಾರು ಆಳ್ವಿಕೆ ನಡೆಸ್ತಾರೆ? ಪಾಳೆಗಾರರ ಆಳ್ವಿಕೆ ಇಲ್ಲಿ ಶುರುವಾಗಿದ್ದು ಹೇಗೆ? ಸಿರಾ ತಾಲೂಕು ದರ್ಶನದ ಎರಡನೇ ಭಾಗದಲ್ಲಿ ತಿಳಿಸ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.